ನಮಸ್ಕಾರ ವೀಕ್ಷಕರೇ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಹತ್ರ ಟ್ಯಾರೋ ರೀಡಿಂಗ್ನ ಮಾಡ್ತಾ ಇದ್ದೀನಿ. ಸೊ ನೀವೇನು ಮಾಡಬೇಕಾಗುತ್ತೆ ಅಂದರೆ, ಇಲ್ಲಿ ಎರಡು ಕಾರ್ಡ್ ಪೈಲ್ ಇದೆ. ನೀವು ಎರಡರಲ್ಲಿ ಒಂದನ್ನು ಸೆಲೆಕ್ಟ್ ಮಾಡಿ ಮನಸ್ಸಿನಲ್ಲಿ ಇಟ್ಕೊಳ್ಳಿ. ಮುಂದಿನ 3 ತಿಂಗಳು, ನೆಕ್ಸ್ಟ್ 3 ಮಂತ್ಸ್ ನಿಮ್ಮ ಲೈಫ್ ಓವರ್ ಆಲ್ ಹೇಗಿರುತ್ತೆ, ನೀವೇನು ಎಕ್ಸ್ಪೆಕ್ಟ್ ಮಾಡ್ಬೋದು, ಯಾವ ರೀತಿಯಾದ ಚೇಂಜಸ್ ನಿಮ್ಮ ಲೈಫಲ್ಲಿ ಬರುತ್ತೆ, ಹಾಗೂ ಫ್ಯೂಚರ್ ಆನ್ the whole ನಿಮ್ಮ ಲೈಫ್ ಏರಿಯಾಸ್ ಕುರಿತಾಗಿ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಬರ್ತೀನಿ. ನಿಮ್ಮ ರಿಲೇಶನ್ಶಿಪ್ಸ್ ಕುರಿತಾಗಿ ಮಾತಾಡ್ತೀನಿ, ನಿಮ್ಮ ಫೈನಾನ್ಷಿಯಲ್ ಕಂಡೀಷನ್, ನಿಮ್ಮ ಹಣಕಾಸಿನ ವಿಚಾರವಾಗಿ, ಕೆಲಸ ಕಾರ್ಯಗಳು ಅಲ್ಲಿ ಏನಾದ್ರು ಪ್ರಾಬ್ಲಮ್ಸ್ ಇದೆಯಾ ಅಥವಾ ಹೇಗಿರುತ್ತೆ ಆನ್ the whole, ಈ ಎಲ್ಲ ಕುರಿತಾಗೂ ನಾನು 3 ಮಂತ್ಸ್ ರೀಡಿಂಗ್ನ ಮಾಡ್ತಾ ಇದ್ದೀನಿ. ನೀವೇನು ಮಾಡಬೇಕಾಗತ್ತೆ ಅಂದರೆ, ಇಲ್ಲಿ ಎರಡು ಕಾರ್ಡ್ ಪೈಲ್ ಇದೆ, ಎರಡರಲ್ಲಿ ಒಂದನ್ನು ಸೆಲೆಕ್ಟ್ ಮಾಡಿ. ನಿಮ್ಮ ಮನಸ್ಸಿಗೆ ಯಾವುದು ಕನೆಕ್ಟ್ ಅನಿಸುತ್ತೆ ಅದನ್ನು ಸೆಲೆಕ್ಟ್ ಮಾಡಿ. ಅದಕ್ಕೆ ಮುಂಚೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, because ನೀವು ವಿಡಿಯೋಸ್ನ ನೋಡ್ತಾ ಇದ್ದೀರಾ ಆದರೆ ಸಬ್ಸ್ಕ್ರೈಬ್ ಆಗ್ತಾ ಇಲ್ಲ ಚಾನೆಲ್ಗೆ. ನಿಮ್ಮ ಒಂದೊಂದು ಸಬ್ಸ್ಕ್ರಿಪ್ಷನ್ ಕೂಡ ತುಂಬ ಮ್ಯಾಟರ್ ಆಗುತ್ತೆ. ಶೇರ್ ಮಾಡಿ ವಿಡಿಯೋನ. ಈ ಮುಖಾಂತರವಾಗಿ ನೀವು ನನಗೆ ಸಪೋರ್ಟ್ ಮಾಡೋಕ್ಕೆ ಸಾಧ್ಯ ಇದೆ. ಯಾಕೆಂದರೆ 10 ಲ್ಯಾಕ್ ಸಬ್ಸ್ಕ್ರೈಬರ್ಸ್ ಆಗಬೇಕು ಅನ್ನುವ ಆಸೆ ಇಟ್ಕೊಂಡಿದ್ದೀನಿ ಯೂಟ್ಯೂಬ್ ಚಾನೆಲ್ನಲ್ಲಿ, because present 1 lakh subscribers ಇದ್ದಾರೆ and that is a very big achievements. ಆದರೂ ಕೂಡ 10 lakh is a next step. So ಇದನ್ನ ಅಚೀವ್ ಮಾಡಬೇಕು ಅಂದರೆ ನಿಮ್ಮ ಸಪೋರ್ಟ್ ಮುಖ್ಯವಾಗುತ್ತೆ. ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ, ನೀವು ಜಸ್ಟ್ ಹಾಗೆ ವಿಡಿಯೋಸ್ ನೋಡ್ತಿದ್ದೀರಾ ಅಂದರೆ, ಚಾನೆಲ್ಗೆ ಹೋಗಿ ಬಟನ್ನ ಕ್ಲಿಕ್ ಮಾಡಿ, ಸಬ್ಸ್ಕ್ರಿಪ್ಷನ್ ಬಟನ್ನ. ಸೊ ಇದರಿಂದ ನಿಮಗೆ ನೋಟಿಫಿಕೇಶನ್ ಸಿಗುತ್ತೆ ಹೊಸ ವಿಡಿಯೋಸ್ ಮಾಡಿದಾಗೆಲ್ಲ, ಹಾಗೂ ಇದರಿಂದ ನೀವು ನನಗೆ ಮೋಟಿವೇಟ್ ಮಾಡಿದಾಗ ಆಗುತ್ತೆ. ಇನ್ನು ಹೆಚ್ಚು ವಿಡಿಯೋಸ್ ಮಾಡೋದಕ್ಕೆ ಸಪೋರ್ಟ್ ಮಾಡೋ ಹಾಗೆ ನಿಮ್ಮ ಕಡೆಯಿಂದ ನನಗೆ ಈ ಒಂದು ಸಹಾಯ ಬೇಕಾಗಿದೆ. I hope you have selected. ನಿಮಗೆ ಇಂಡಿವಿಜುವಲ್ ಕೌನ್ಸಿಲಿಂಗ್ ಬೇಕಿದೆ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ. ಸೆಪ್ರೇಟ್ ಆಗಿ ಟ್ಯಾರೋ ರೀಡಿಂಗ್ ಬೇಕಿದೆ ಅಂದರೂ ಕೂಡ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ. ನಾನು ಎಂದಿನಂತೆ ಮೊದಲನೇ ಕಾರ್ಡ್ ಪೈಲ್ನ ರೀಡಿಂಗ್ ಮಾಡ್ತಾ ಇದ್ದೀನಿ. ಸೊ ನಿಮ್ಮ 3 ತಿಂಗಳು ಹೇಗಿರುತ್ತೆ, ನೀವೇನು ಎಕ್ಸ್ಪೆಕ್ಟ್ ಮಾಡಬಹುದು, ಏನು ಬರ್ತಾ ಇದೆ ನಿಮ್ಮ ಲೈಫ್ನಲ್ಲಿ, ಯಾವ ರೀತಿಯಾದ ಬದಲಾವಣೆ ಬರ್ತಾ ಇದೆ, ಆನ್ the whole ನಿಮ್ಮ ಲೈಫ್ ಏರಿಯಾಸ್ನಲ್ಲಿ ಏನೇನು ಆಗತ್ತೆ ಮುಂದೆ, ಈ ಎಲ್ಲ ಕುರಿತಾಗೂ ರೀಡಿಂಗ್ನ ಮಾಡ್ತಾ ಇದ್ದೀನಿ. ಮತ್ತೊಂದು messages, you have a lot of messages, explain ಮಾಡ್ತೀನಿ. ತ್ರೀ ಆಫ್ ಕಪ್ಸ್ ಬಂದಿದೆ, ಟೆನ್ ಆಫ್ ಸ್ವೋರ್ಡ್ಸ್ ಬಂದಿದೆ, Magician, Star, Seven of Wands. Basically ನಿಮ್ಮ ಪಾಸ್ಟ್ ಮತ್ತು ನಿಮ್ಮ ಪ್ರೆಸೆಂಟ್ ತುಂಬ ಪ್ರಾಬ್ಲಮ್ಯಾಟಿಕ್ ಆಗಿತ್ತು, ಆದರೆ ಫ್ಯೂಚರ್ ಕಾರ್ಡ್ಸ್ ಚೆನ್ನಾಗಿ ಬರ್ತಾ ಇದೆ. ನಾನು ನಿಮಗೆಲ್ಲ ಎಕ್ಸ್ಪ್ಲೇನ್ ಮಾಡ್ತೀನಿ. ಓಕೆ, ಸೊ Three of cups ಬಂದಿರೋದ್ರಿಂದ ನೀವು ನ್ಯೂ ಕನೆಕ್ಷನ್ಸ್ನ ಮಾಡ್ಕೊಂಡಿದ್ದೀರಾ, ಹೊಸ ಸಂಬಂಧಗಳನ್ನ ನೀವು ಇತ್ತೀಚೆಗೆ ಮಾಡ್ಕೊಂಡಿದ್ದೀರಾ. ಅದು ನಿಮ್ಗೆ ಫಲ ಕೂಡ ಕೊಟ್ಟಿದೆ, ಹ್ಯಾಪಿನೆಸ್ನ ಕೊಟ್ಟಿದೆ, ಖುಷಿ ಪಟ್ಟಿದ್ದೀರಾ. ಒಳ್ಳೊಳ್ಳೆ ರಿಲೇಶನ್ಶಿಪ್ಸ್ ನಿಮ್ ಲೈಫಲ್ಲಿ ಬಂದಿರೋದ್ರಿಂದ ನೀವು ಒಂದು ಪಾಸಿಟಿವ್ ಎನರ್ಜಿ ಎಕ್ಸ್ಚೇಂಜ್ನ ಕೂಡ ಮಾಡಿದ್ದೀರಾ. ಇತ್ತೀಚೆಗೆ ಯಾವುದೇ ರೀತಿಯಾದ ಕನೆಕ್ಷನ್ಸ್ಗೆ ನೀವು ಒಳಗಾಗಿರ್ಬೋದು, ಅದು ನಿಮ್ಗೆ ಒಂದು ಫನ್ ಫಿಲ್ಡ್ ಫೀಲ್ ಕೊಟ್ಟಿದೆ. ಟೆನ್ ಆಫ್ ಸ್ವೋರ್ಡ್ಸ್ ಪ್ರೆಸೆಂಟ್ ಬಂದಿರೋದ್ರಿಂದ ಯಾವುದೋ ಒಂದು ರೀತಿಯಾದ ನೋವು ಅನುಭವಿಸ್ತಿದ್ದೀರಾ. ಹಾಗೂ ಇದು ಒಂದು ರೀತಿಯಾದ ನೆಗೆಟಿವ್ ಕಾರ್ಡ್ ಅಂತ ಹೇಳ್ತೀವಿ. ಏನೂ ಬೇಡ, ಯಾರೂ ಬೇಡ, ಹಾಗೂ ಸ್ಟ್ರೆಸ್ ಅನುಭವಿಸ್ತಿರ್ಬೋದು. ನಿಮ್ಮ ರಿಲೇಶನ್ಶಿಪ್ಸ್ನಲ್ಲಿ ನೀವು ಬ್ಯಾಕ್ ಸ್ಟ್ಯಾಬ್ ಆಗಿರೋದ್ರಿಂದ, ಹಿಂದೆ ಚೂರಿ ಬಿದ್ದಿರೋದ್ರಿಂದ ಜನರ ಬಗ್ಗೆ ಅಥವಾ ಆ ಒಂದು ಪ್ರೀತಿಸುವಂಥ ವ್ಯಕ್ತಿ ನಿಮ್ಗೆ ಇಷ್ಟು ನೋವು ಕೊಟ್ಟಿದ್ದಾರೆ, ಹಿಂದೆ ನಿಮಗೆ ಕೆಟ್ಟದ್ದು ಬಯಸಿದ್ದಾರೆ. ಸೊ ನಿಮಗ್ ಹತ್ರ ಇದ್ದವರೇ ನಿಮ್ಗೆ ತುಂಬಾ ನೋವು ಇತ್ತೀಚೆಗೆ ಕೊಡ್ತಾ ಇದ್ದಾರೆ. ಹಾಗೂ ಅದು ನಿಮ್ಗೆ ಒಂದು ನಿಮ್ಮ ಪೇಷನ್ಸ್ ಲೆವೆಲ್ನೇ ಇದ್ ಮಾಡೋ ಹಾಗಾಗಿದೆ. ಆ ಥರದೊಂದು ಪರಿಸ್ಥಿತಿ ಬಂದಿದೆ, ಆ ಥರದೊಂದು ಸಂದರ್ಭ ಬರ್ತಾ ಇದೆ. ಮಜಿಷಿಯನ್ ಬಂದಿರೋದ್ರಿಂದ ಟೈಮ್ ಸ್ವಲ್ಪ ನೆಗೆಟಿವ್ ಆಗೇ ಇದೆ, ನಿಮ್ಮ ಅಗೇನ್ಸ್ಟ್ ಆಗೇ ಇರುತ್ತೆ. ಇನ್ನ 2-3 ಮಂತ್ಸ್ ಹುಷಾರಾಗೇ ಇರ್ಬೇಕು ನೀವು. ಆದ್ರೆ 3 ತಿಂಗಳಾದ್ಮೇಲೆ ಸ್ಟಾರ್ ಎನರ್ಜಿ ಬರ್ತಾ ಇರೋದ್ರಿಂದ like there will be a positive time change, shift ಆಗುತ್ತೆ. 3 ತಿಂಗಳಾದ ನಂತರನೇ ಆ ಟೈಮ್ ಚೇಂಜ್ ಆಗೋದು, ನಿಮಗೆ ಪೂರಕವಾಗಿ ಚೇಂಜ್ ಆಗುತ್ತೆ. ಸೆವೆನ್ ಆಫ್ ವಾಂಡ್ಸ್ ಬಂದಿರೋದ್ರಿಂದ ಆಕ್ಟಿವ್ನೆಸ್ಗೆ ನೀವು ಒಳಗಾಗ್ತೀರಾ ಫೋರ್ತ್ ಮಂತ್ನಲ್ಲಿ. ಬೇಸಿಕ್ಲಿ ಡಿಸಿಪೇಟಿಂಗ್ ಅಂದ್ರೆ ಈ ಒಂದು ಕಾರ್ಡ್ನಲ್ಲಿ ಏನ್ ಹೇಳ್ತಾ ಇದೆ ನಿಮಗೆ? ಸೊ ಬೇಸಿಕ್ಲಿ ನಿಮ್ಗೆ ಯಾರು ಬೇಡ ಅನ್ಸ್ತಾ ಇದೆ, ಹಾಗೂ ಒಂದ್ ರೀತಿಯಾದ ಹೊಸದಾದ ಲೋಕಕ್ಕೆ ಹೋಗ್ಬೇಕು ಅನ್ಸ್ತಾ ಇದೆ. ಕಳೆದು ಹೋಗಿದ್ದಾಳೆ ಈಕೆ, ಓಕೆ. ಹಾಗೆ ನಿಮ್ಗೂನು ಪ್ರೆಸೆಂಟ್ನಲ್ಲಿ ಇರಕ್ ಆಗ್ತಾ ಇಲ್ಲ, ಚಿಂತೆ ಕಾಡ್ತಾ ಇದೆ, ಏನೇನೋ ನೋವುಗಳಲ್ಲಿ ನೀವು ಕಾಲ ಕಳೀತಾ ಇದ್ದೀರಾ ಮತ್ತು ಗಿಲ್ಟ್ ಬರ್ತಾ ಇದೆ. ಯಾವುದೋ ಒಂದು ತಪ್ಪು ನಿಮ್ಮಲ್ಲಾಗಿದೆ, ನಿಮ್ ಕಡೆಯಿಂದ ಆಗಿದೆ ಅನ್ನೋ ನೋವಿದೆ. ಹಾಗೂ ಏನೋ ಒಂದು ಮಾಡಿ ತಪ್ಪು ಮಾಡ್ಬಿಟ್ನಲ್ಲ ನಾನು, ಯಾವುದೋ ಒಂದು ವಿಚಾರವಾಗಿ ನಾನು ಒಂದು ಕೆಟ್ಟ ಸ್ಟೆಪ್ ತಗೊಂಡ್ಬಿಟ್ನಲ್ಲ, ನನ್ನ ಲೈಫ್ನ ಹಾಳು ಮಾಡ್ಕೊಳಕ್ ನಾನೇ ಕಾರಣ ಅದೇ ಅಲ್ವಾ, ಆ ಥರದೊಂದು ಗಿಲ್ಟ್ ಕೂಡ ನಿಮ್ಗೆ ಕಾಡ್ತಾ ಇದೆ. ಸೋಲ್ ಮೇಟ್ ಬಂದಿರೋದ್ರಿಂದ ನೀವು ನಿಮ್ಮ ರಿಲೇಶನ್ಶಿಪ್ಸ್ನಲ್ಲೇ ನೋವು ಅನುಭವಿಸ್ತಿದ್ದೀರಾ. ಸೋಲ್ಮೇಟ್ ಅಂದಾಗ ಈಗ ಪ್ರೆಸೆಂಟ್ ನೀವು ಒಂದು ಸೋಲ್ ಕನೆಕ್ಟ್ ಅನ್ನುವಂಥ ಒಂದು ಎಕ್ಸ್ಪೀರಿಯನ್ಸ್ನ ಮಾಡ್ತಾ ಇದ್ದೀರಾ. ಮೇ ಬಿ ನೀವು ಇತ್ತೀಚೆಗೆ ಯಾರನ್ನಾದ್ರೂ ಮೀಟ್ ಮಾಡಿದ್ದೀರಾ ಅಂದ್ರೆ, ಅಥವಾ ಸೋಲ್ ಕನೆಕ್ಟ್ ಅಂದಾಗ ಏನಾಗುತ್ತೆ ಅಂದ್ರೆ, ಅವ್ರು ನಿಮ್ಮ ಫೀಲಿಂಗ್ಸ್ನ, ನೀವು ಅವರ ಫೀಲಿಂಗ್ಸ್ನ ತುಂಬಾ ಡೀಪ್ ಆಗಿ ಎಕ್ಸ್ಪೀರಿಯನ್ಸ್ ಮಾಡೋದು. ನೀವು ಅವ್ರ ನೋವನ್ನ ಅನುಭವಿಸ್ತೀರಾ, ಅವ್ರು ನಿಮ್ಮ ನೋವನ್ನ ಅನುಭವಿಸ್ತಾರೆ. ಒಂಥರ ಟೆಲಿಪತಿಕ್ ಎನರ್ಜಿ ಅಂತ ಕೂಡ ಹೇಳ್ತೀವಿ. ಆ ತರ ಒಬ್ಬ ವ್ಯಕ್ತಿನ ನೀವು ಇತ್ತೀಚೆಗೆ ಮೀಟ್ ಮಾಡಿರ್ಬಹುದು ಅಥವಾ ಆ ಥರದೊಂದು ರಿಯಲೈಸೇಷನ್ ಕೂಡ ಬಂದಿರಬಹುದು. ಸೋಲ್ಮೇಟ್ ಅಂದಾಗ ಏನಾಗುತ್ತೆ ಅಂದ್ರೆ, ಎಷ್ಟೋ ಜನ ಅನ್ಕೊಳ್ತಾರೆ ಅವರು ಹಸ್ಬೆಂಡ್ ಅಂಡ್ ವೈಫೇ ಆಗಿರ್ತಾರೆ ಅಂತ. ಹಾಗಿಲ್ಲ. Soulmate can be anyone in your life. Soul mate ಅಂದಾಗ ನಿಮ್ಮ ಒಳ ಮನಸ್ಸನ್ನ ಅವರು ಅರ್ಥ ಮಾಡ್ಕೊಂಡಿರುವಂತಹ ವ್ಯಕ್ತಿ, ಅಂತಹ ವ್ಯಕ್ತಿ ನಿಮಗೆ ಸಿಕ್ಕಿದ್ದಾರೆ ನಿಮ್ಮ ಲೈಫ್ನಲ್ಲಿ ಅನ್ನುವಂಥ ಒಂದು ಅನುಭವ ನಿಮ್ಗೆ ಇತ್ತೀಚೆಗಾಗಿದೆ. ವಿಕ್ಟಿಮ್ ಮೆಂಟಾಲಿಟಿ ಮತ್ತೆ ಗಿಲ್ಟ್ ಎರಡೂ ಬರ್ತಾ ಇದೆ ಇಲ್ಲಿ ಕಾರ್ಡ್. ಸೊ ನೀವು ನೋವು ಅನುಭವಿಸ್ತಿದ್ದೀರಾ, ನಾನು ಒಪ್ಕೊಳ್ತೀನಿ. ಆದ್ರೆ ಈ ನೋವಿಂದ ಆಚೆನೂ ಬರ್ಬೇಕಾಗತ್ತೆ. ನೀವೆಷ್ಟು ನಾನೇ ಕಾರಣ ಈ ಪ್ರಾಬ್ಲಮ್ಸ್ಗೆಲ್ಲ ಅಂತ ಅದೇ ಯೋಚನೆಲಿ ಇರ್ತೀರಾ, ಇನ್ನ ನೀವು ಅದರಿಂದ ಆಚೆ ಬರಕ್ಕೆ ಕಷ್ಟ ಆಗುತ್ತೆ. As I told, Ten of Swords, 2 more months is not easy. ಆದ್ರೂ ಕೂಡ ಒಳ್ಳೇದು ನಡೀತಾ ಇದೆ ನಿಮ್ ಲೈಫ್ನಲ್ಲಿ, ಅದ್ರ ಕಡೆಗೆ ಗಮನ ಕೊಡಿ. ಕೆಟ್ಟದ್ದೇ ನಡೀತಾ ಇದೆ, ನನ್ನ ಲೈಫಲ್ಲಿ ಇನ್ನೇನೂ ಇಲ್ಲ, ಇನ್ನೇನೂ ಉಳಿದಿಲ್ಲ ಅನ್ನುವಂಥ ಒಂದು ಓವರ್ ಥಿಂಕಿಂಗ್ ನ ಮಾಡ್ತಾ ಇದ್ದೀರಾ. ಇದರಿಂದ ಏನು ಉಪಯೋಗ ಆಗ್ತಾ ಇಲ್ಲ. ಆದ್ರೆ ನಿಮ್ಮ ಹೆಲ್ತ್ ಹಾಳಾಗ್ತಾ ಇರ್ಬೋದು ಅಥವಾ ನಿಮ್ ಆಪರ್ಚುನಿಟೀಸ್ ನ ನೀವು ಮಿಸ್ ಮಾಡ್ಕೊಳ್ತಾ ಇರ್ಬೋದು. ಹೀಗೆಲ್ಲ ನೆಗೆಟಿವ್ ಆಗಿ ಇಂಪ್ಯಾಕ್ಟ್ ಆಗ್ತಾ ಇದೆ ನಿಮ್ ಲೈಫ್. ಸೊ ಈ ಕುರಿತಾಗಿ ನೋಡಕ್ ಹೋದ್ರೆ ಲೈಫ್ ಚೆನ್ನಾಗೇ ಇದೆ, ನೀವು ಸರಿ ಮಾಡ್ಕೋಬೇಕು. ಆದ್ರೆ ಹಿಂದೆ ಏನೋ ಆಗೋಯ್ತು ನಿಮ್ಮಿಂದ ಒಂದು ತಪ್ಪು ಅನ್ನೋದು ಮನ್ಸಲ್ಲಿಟ್ಕೊಂಡು ಕೊರಗೋದ್ರಲ್ಲಿ ಯಾವ ಅರ್ಥನೂ ಇಲ್ಲ. So give some time. ಇನ್ನ ಕೆಲವು ತಿಂಗಳಲ್ಲಿ ಒಂದೊಳ್ಳೆ ಬದಲಾವಣೆ ಖಂಡಿತವಾಗ್ಲೂ ಆಗುತ್ತೆ. ಫೈನಾನ್ಷಿಯಲ್ ಪ್ರಾಬ್ಲಮ್ಸು ಇದೆ ಈಗ ಪ್ರೆಸೆಂಟ್, ಆದ್ರೆ ಆ ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ ಕೂಡ ಬಗೆಹರಿಯತ್ತೆ. 4 ತಿಂಗಳು ಬೇಕದಕ್ಕೆ. That was your reading. Emotionally ಸ್ವಲ್ಪ ಪೇನ್ಫುಲ್ ಆಗೇ ಇದೆ ನಿಮ್ಗೆ, ನೋವಿದೆ, ಬಟ್ ಹೀಲ್ ಆಗ್ತೀರಾ ಅಂತಾನೆ ಕಾರ್ಡ್ಸ್ ಹೇಳ್ತಾ ಇದೆ. You will be fine ಅನ್ನೋದೇ ನಿಮ್ಮ ರೀಡಿಂಗ್ ಆಗಿದೆ. ಸೊ ಈ ಒಂದು ಕಾರ್ಡ್ ಪೈಲ್ ಯಾರು ಸೆಲೆಕ್ಟ್ ಮಾಡಿದ್ದಾರೆ, ನೆಕ್ಸ್ಟ್ 3 ಮಂತ್ಸ್ ರೀಡಿಂಗ್ನ ನಾನು ಮಾಡ್ತಾ ಇದ್ದೀನಿ. ಹೇಗಿರುತ್ತೆ, ಏನು ಎಕ್ಸ್ಪೀರಿಯನ್ಸ್ ನೀವು ಮಾಡ್ತೀರಾ ಫ್ಯೂಚರ್ನಲ್ಲಿ ಅನ್ನುವ ಕುರಿತಾಗಿ ರೀಡಿಂಗ್ ಆಗಿದೆ. ಫೋರ್ ಆಫ್ ವಾಂಡ್ಸ್ ಬಂದಿದೆ. ಇತ್ತೀಚೆಗೆ ನಿಮ್ಮ ಲೈಫ್ನಲ್ಲಿ ಒಂದೊಳ್ಳೆ ಬ್ಯಾಲೆನ್ಸ್ನ ನೀವು ಅನುಭವಿಸಿದ್ದೀರಾ. ಮತ್ತು ಟೂ ಆಫ್ ಸ್ವೋರ್ಡ್ಸ್ ಬಂದಿರೋ, ಟೂ ಆಫ್ ಪೆಂಟಿಕಲ್ಸ್ ಬಂದಿರೋದ್ರಿಂದ ಸ್ವಲ್ಪ ಫೈನಾನ್ಷಿಯಲ್ ಕ್ರೈಸಿಸ್ನು ಕೂಡ ಇತ್ತೀಚೆಗೆ ಹೆಚ್ಚು ಹಣ ಖರ್ಚು ಮಾಡಿ ಆಮೇಲೆ ಯೋಚನೆ ಮಾಡೋದು, ಓ ಫೈನಾನ್ಷಿಯಲ್ ಲಾಸ್ ಆಗಿದೆ. ಏಟ್ ಆಫ್ ಸ್ವೋರ್ಡ್ಸ್, ಹುಷಾರಾಗಿರ್ಬೇಕು ನೀವು. ನಿಮ್ಮ ರಿಲೇಶನ್ಶಿಪ್ಸ್ ಚೆನ್ನಾಗಾಗಿದೆ, ಆದರೆ ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ ಬಂದಿದೆ. ಇಲ್ಲಿ ಬ್ಯಾಲೆನ್ಸ್ ನೋಡ್ತಾ ಇದ್ದೀನಿ, ಆದ್ರೆ ಇದು ನಿಮ್ಮ ಇಮೋಷನಲ್ ಮತ್ತು ಸ್ಟೆಬಿಲಿಟಿ ಇರೋದು ನಿಮ್ಮ ರಿಲೇಶನ್ಶಿಪ್ಸ್ ವಿಚಾರವಾಗೇನೆ. ಆದ್ರೆ ಫೈನಾನ್ಷಿಯಲಿ ಒಂದಷ್ಟು ತಪ್ಪು ನಿರ್ಧಾರಗಳಿಂದ ನೀವು ನೋವು ಅನುಭವಿಸ್ತಾ ಇದ್ದೀರಾ. ಮತ್ತು ವ್ಯಾನಿಟಿ ಬರ್ತಾ ಇದೆ, ಓಕೆ, ರಿಲೀಸ್ ಬರ್ತಾ ಇದೆ, ಮತ್ತು ಗ್ರೀಫ್ ಬರ್ತಾ ಇದೆ, ಎಕ್ಸ್ಪ್ಯಾನ್ಷನ್ ಬರ್ತಾ ಇದೆ. ಓಕೆ, ಸೊ ಇಲ್ಲಿ ಈ ಎಲ್ಲ ಎನರ್ಜಿ ಇದೆ ನೋಡಿ, ಇದು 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 ಇವೆಲ್ಲ ನೆಗೆಟಿವ್ ಕಾರ್ಡ್ಸ್. ಸೊ ನೀವು ಹೀಗೆ ಮುಂದೆ ಹೋಗ್ತಾ ಇದ್ರೆ ಫೈನಾನ್ಷಿಯಲ್ ಡಿಸಿಷನ್ಸ್ ಇದೆಯಲ್ಲ, ತುಂಬಾ ತಪ್ಪು ನಿರ್ಧಾರಗಳನ್ನ ತಗೊಳ್ತಾ ಇದ್ದೀರಾ ಫೈನಾನ್ಷಿಯಲಿ. ಮೇ ಬಿ ಒಂದು ಜಾಬ್ ಹೋಗೋದು ಕೂಡ ನೀವು ಡಿಸಿಷನ್ ಸರಿಯಾಗಿ ತಗೊಳ್ತಾ ಇಲ್ಲ, ಆ ಜಾಬ್ ನಿಮ್ಗೆ ಒಳ್ಳೆ ಹಣ ಕೊಡ್ತಾ ಇಲ್ಲ, ಅಂದ್ರೆ ಒಳ್ಳೆ ಸ್ಯಾಲರಿ ಕೊಡ್ತಾ ಇಲ್ಲ. ಹಾಗೆ ಇನ್ನ ಒಂದು 3 ತಿಂಗಳು ನೀವು ಹುಷಾರಾಗೇ ಇರಬೇಕು. ಯಾವುದೇ ರೀತಿಯಾದ ಹೊಸದಾಗಿರುವಂತಹ ಇನ್ವೆಸ್ಟ್ಮೆಂಟ್ ಮಾಡೋದಾಗಿರ್ಬೋದು, ಅಥವಾ ಶೇರ್ ಮಾರ್ಕೆಟ್ಗೆ ಹಾಕ್ತೀನಿ ದುಡ್ಡು ಅನ್ನೋದಾಗಿರ್ಬೋದು, ಅಥವಾ ನಾನೇನೋ ಮನೆ ತಗೋತೀನಿ, ಅಥವಾ ಏನೋ ಒಂದು ನಿಮ್ಮ ದುಡ್ಡನ್ನ ಖರ್ಚು ಮಾಡದೇ ಇರೋದೇ ಬೆಟರ್. ಇನ್ನ ಒಂದು 2 to 3 months ತುಂಬಾ ಕಷ್ಟನ ಅನುಭವಿಸ್ತೀರಾ. ಇಲ್ಲ ಅಂದ್ರೆ ನೀವು ತಪ್ಪು ಮಾಡುವ ಎಲ್ಲಾ ಚಾನ್ಸಸ್ಸು ಇದೆ. 90% ಪ್ರಾಬ್ಲಮ್ಸ್ ಮುಂದೆನೂ ಬರುತ್ತೆ ಅಂತ ಒಂದು ಎಚ್ಚರಿಕೆ ಕಾರ್ಡು ಬಂದಿದೆ. Because ಇಲ್ಲಿ ಏಟ್ ಆಫ್ ಸ್ವೋರ್ಡ್ಸ್ ಬಂದಿರೋದ್ರಿಂದ ಪ್ರಾಬ್ಲಮ್ಸ್ ಅದೇ. ನೀವು ಒಂಥರ ಬ್ಲೈಂಡ್ ಫೋಲ್ಡೆಡ್ ಆಗಿದ್ದೀರಾ. ನಿಮ್ಮನ್ನ ಕೆಟ್ಟದಾಗಿ ಇನ್ಫ್ಲೂಯೆನ್ಸ್ ಮಾಡೋದು ಜನ, ನಿಮ್ ಬ್ರೈನ್ ವಾಶ್ ಮಾಡೋದು, ನಿಮ್ಮಿಂದ ದುಡ್ಡು ಕೇಳೋದು ಅಥವಾ ಸಾಲ ಕೇಳೋದು, ಹೀಗೆಲ್ಲ ನಡೆಯುವ ಎಲ್ಲಾ ಸಾಧ್ಯತೆನೂ ಇದೆ. ಹುಷಾರಾಗಿರಿ. ನಿಮ್ಮ ಹಣ ನಿಮ್ಮ ಬ್ಯಾಂಕ್ನಲ್ಲಿ ಇಟ್ಕೊಳ್ಳಿ, ನಂಬಿ ಯಾರಿಗೂ ಕೊಡಕ್ ಹೋಗ್ಬೇಡಿ. ಮೋಸ ಹೋಗ್ತೀರಾ ಅಂತ ನಿಮ್ಗೆ ಎಚ್ಚರಿಕೆ ಬಂದಿರೋದ್ರಿಂದ ಆಗ್ಲೇ ಸ್ವಲ್ಪ ಇಂಬ್ಯಾಲೆನ್ಸ್ ನೋಡ್ತಿದ್ದೀರಾ, ಮುಂದೆ ಹೋಗ್ತಾ ಹೋಗ್ತಾ ಲಾಸ್ ನೋಡ್ತೀರಾ. ಸೊ ಈ ಲಾಸ್ನ ತಡಿಬಹುದು ನೀವು, because ನಿಮ್ಗೆ ಇವಾಗ ಗೊತ್ತಾಗ್ತಾ ಇದೆ ಈ ತರ ಪ್ರಾಬ್ಲಮ್ಸ್ ಬರ್ತಾ ಇದೆ ಅಂತ. ಅದನ್ನ ತಡಿಯಕ್ ಇರೋದೊಂದೇ ಕಾರಣ, ಯಾರಿಗೂ ನೀವು ದುಡ್ಡು ಕೊಡದೇ ಇರೋದು ಹಾಗೂ ನಂಬದೇ ಇರೋದು. ಅದೊಂದೇ ಒಂದು ವಿಚಾರದ ಕಡೆಗೆ ಗಮನ ಕೊಡ್ಬೇಕು ನೀವು. ಇದು ನೈಟ್ ಆಫ್ ಪೆಂಟಿಕಲ್ಸ್, ಅಂದ್ರೆ ಇದನ್ನ ನಾವು ಕ್ವೀನ್ ಆಫ್ ಪೆಂಟಿಕಲ್ಸ್ ಅಂತ ಹೇಳ್ತೀವಿ. Knight of Pentacles, Queen of Pentacles ಇದೆಲ್ಲ ಬಂದಾಗ ಏನಾಗುತ್ತೆ ಅಂದ್ರೆ ನಿಮ್ಮ ಒಂದು ಫೈನಾನ್ಷಿಯಲ್ ಕಂಡೀಷನ್ ಇಂಪ್ರೂವ್ ಆಗುತ್ತೆ ಅಂತ. ಸೊ ಈ ಒಂದು ಬದಲಾವಣೆ ಆಗೋದೇ 3 ಮಂತ್ಸ್ ಆದ್ಮೇಲೆ. ಅದಕ್ಕೆ ನಾನು ಹೇಳಿದ್ದು ಒಂದ್ ಸ್ವಲ್ಪ ಹುಷಾರಾಗಿರಿ ಅಂತ. ಮತ್ತು ರಿಲೀಸ್ ಬರ್ತಾ ಇದೆ. ಒಂದಷ್ಟು ಕೆಟ್ಟ ಜನರನ್ನ ನಿಮ್ ಲೈಫಿಂದ ತೆಗ್ದು ಹಾಕ್ಬೇಕು, ಟೈಮ್ ಬಂದಿದೆ. ಅವ್ರನ್ನ ಕಟ್ ಆಫ್ ಮಾಡಿ ಅಥವಾ ಬ್ಲಾಕ್ ಮಾಡಿ. ಒಟ್ನಲ್ಲಿ ಅವ್ರು ನಿಮ್ಗೆ ಸರ್ವಿಂಗ್ the purpose ಇಲ್ಲ, ಅಂದ್ರೆ they are not good for you any more. ಮತ್ತು ಗ್ರೀಫ್ ಬಂದಿದೆ, ನೀವು ಯಾರೋ ಒಬ್ಬರನ್ನ ಕಳ್ಕೊಂಡಿರ್ಬೋದು ಇತ್ತೀಚೆಗೆ. You have lost someone. Okay, just be strong. ನೀವು ಅವ್ರನ್ನ ಕಳ್ಕೊಂಡಿರೋ ನೋವಿದೆಯಲ್ಲ, ಸುಲಭ ಇಲ್ಲ. ಅವರು ಒಬ್ಬ ವ್ಯಕ್ತಿ ಆಗಿರ್ಬೋದು ಅಥವಾ ಒಂದು ಪ್ರಾಣಿ ಕೂಡ ಆಗಿರ್ಬೋದು. ಒಟ್ನಲ್ಲಿ ಒಂದು ಕೆಟ್ಟ ಲಾಸ್ನ ಅನುಭವಿಸಿದೀರ ಇತ್ತೀಚೆಗೆ. ಅದಕ್ಕೆ ರಿಲೀಸ್ ಅಂತ ಹೇಳ್ತಾ ಇದ್ದೀನಿ. Some negativity, some block. I am seeing kind of blocks, problems. So ಒಂದು 3 ತಿಂಗಳು ಹುಷಾರಾಗೇ ಇರಿ. ತುಂಬ ಟ್ರಾವೆಲ್ ಮಾಡಕ್ ಹೋಗಬೇಡಿ. ಹಾಗೂ ದೈವದ ಮೊರೆ ಹೋಗಿ, ಅದನ್ನ ನಂಬಿ, ದೇವ್ರನ್ನ ಒಂದಷ್ಟು ಪೂಜೆಗಳನ್ನ ಮಾಡಿ, ದೇವಸ್ಥಾನಕ್ಕೆ ಹೋಗಿ, ನೀವು ಯಾವ ದೇವ್ರನ್ನ ನಂಬ್ತೀರಾ ಆ ಜಾಗಕ್ಕೆ ಹೋಗಿ.
ವ್ಯಾನಿಟಿ ಬಂದಿರೋದ್ರಿಂದ ಬೇಸಿಕ್ಲಿ ನಿಮ್ಮಲ್ಲಿ ಒಂದು ಒಳ್ಳೆಯ ಶಕ್ತಿ ಇದೆ ಹಾಗೂ ಪ್ರೊಟೆಕ್ಷನ್ ಕೂಡ ಇದೆ. ಆದ್ರೆ ಒಂದು ಕೆಟ್ಟ ಅನುಭವ, ಕೆಟ್ಟ ಕಣ್ಣು ಅದೆಲ್ಲ ಅನುಭವಿಸ್ತಿದ್ದೀರಾ. ಅಂದ್ರೆ ನೀವು ಚೆನ್ನಾಗಿರೋದ್ ನೋಡಿ ಸಹಿಸಕ್ಕಾಗದೆ ಜನ ಕೆಟ್ಟದ್ದಾಗಿ ಆಗ್ಲಿ ಅಂತ ಬಯಸ್ತಿರ್ಬಹುದು. ಅದರಿಂದನೇ ನಿಮ್ಗೆ ಬ್ಯಾಕ್ ಟು ಬ್ಯಾಕ್ ಪ್ರಾಬ್ಲಮ್ಸ್ ಬರ್ತಾ ಇದೆ. ಎಕ್ಸ್ಪ್ಯಾನ್ಷನ್ ಕಾರ್ಡ್ ಬರ್ತಾ ಇರೋದ್ರಿಂದ ಇದು ಒಂದು ನಿಮ್ಗೆ ಅಫರ್ಮೇಷನ್ ಕಾರ್ಡ್ ಅಂತ ಹೇಳ್ತೀನಿ, ಕನ್ಫರ್ಮೇಷನ್ ಕಾರ್ಡ್ ಅಂತಾನೂ ಹೇಳ್ತೀನಿ. ಒಳ್ಳೇದೇ ಆಗತ್ತೆ ಆಫ್ಟರ್ 3 ಮಂತ್ಸ್. ಇದು ಕೂಡ ಆಫ್ಟರ್ 3 ಮಂತ್ಸ್ ಅಂತಾನೆ ಇಂಡಿಕೇಶನ್ ಕೊಡ್ತಾ ಇದೆ. ಬಟ್ ಒಂದು ಏನಂದ್ರೆ ಇಮೋಷ್ನಲಿ ಸ್ವಲ್ಪ ಹುಷಾರಾಗೇ ಇರಿ, ಯಾಕಂದ್ರೆ ಪ್ರಾಬ್ಲಮ್ಸ್ ಇದೆ. ನೀವು ನೋವು ಅನುಭವಿಸೋದು, ಇಮೋಷನ್ಸ್ ಚೆನ್ನಾಗೇ ಇರ್ಬೋದು, ರಿಲೇಶನ್ಶಿಪ್ಸ್ ಚೆನ್ನಾಗೇ ಇರ್ಬೋದು, ಆದ್ರೆ ಈ ಹಣಕಾಸಿನ ಗೊಂದಲದಿಂದ ನೀವು ಇಮೋಷನಲ್ ಇಂಬ್ಯಾಲೆನ್ಸ್ನ ಆ ಒಂದು ವಿಚಾರವಾಗಿ ನಿದ್ದೆ ಬರದೇ ಇರೋದು, ಯಾರಿಗೋ ಏನೋ ಕೊಟ್ಬಿಟ್ಟು ದುಡ್ಡನ್ನ ಅದರಿಂದ ಲಾಸ್ ಆಗ್ತಾ ಇದೆಯಲ್ಲ ಅನ್ನುವಂಥ ನೋವು ಅನುಭವಿಸೋದಾಗಿರ್ಬೋದು. ಇದೆಲ್ಲ ತಲೆನೋವು ನೀವು ಅವಾಯ್ಡ್ ಮಾಡ್ಬೋದು ಮುಂದೆ. ಸೊ ಅದನ್ನ ಅವಾಯ್ಡ್ ಮಾಡೋಕ್ ಒಂದೇ ಕಾರಣ ಏನಿರುತ್ತೆ ಅಂದ್ರೆ, ನೀವು ನಂಬದೆ ಜನರ ಒಂದು ಮರಳು ಮಾತಿಗೆ ಹೋಗದೆ ನಿಮ್ಮ ಹಣನ ನೀವು ಸೇವ್ ಮಾಡ್ಕೊಳ್ಬೇಕು. ಇಲ್ಲ ಅಂದ್ರೆ ತುಂಬಾ ದೊಡ್ಡದಾದ ಪೆಟ್ಟು ಉಂಟಾಗತ್ತೆ ನಿಮಗೆ. ಅದು ನೀವು ನಂಬಿರುವಂಥ ಜನರಿಂದಾನೇ ಆಗುತ್ತೆ ಇದು. ಆ್ಯಂಡ್ ಇಲ್ಲಿ ಒಂದು ಲಾಸ್ ಬಂದಿರೋದ್ರಿಂದ ಸಮಥಿಂಗ್ will be happening. ಅಂದ್ರೆ 3 ಮಂತ್ಸ್ನಲ್ಲಿ ಒಂದು ವಿಷಯದಲ್ಲಿ ನೀವೇನನ್ನೋ ಕಳ್ಕೊಳ್ತೀರ, ಒಬ್ಬ ವ್ಯಕ್ತಿಯನ್ನ ಅಥವಾ ಒಂದು ಪ್ರಾಣಿನ, ಅಥವಾ ನೀವು ಯಾರನ್ನೋ ತುಂಬಾ ಲವ್ ಮಾಡ್ತಿರ್ತೀರ ನೋಡಿ, ಆ ವ್ಯಕ್ತಿ ನಿಮ್ ಲೈಫಿಂದ ಕಟ್ ಆಫ್ ಆಗ್ತಾರೆ. So just be prepared, be prepared. ಅದ್ ನಿಮ್ಗೆ ಕಷ್ಟನೇ ಆದ್ರೂ ಕೂಡ ಇದು ನಡೆಯುವಂಥದ್ದೇನೆ, ವಿಧಿ ಇದೆಲ್ಲ ಹಾಗೇನೆ, ಏನು ಮಾಡೋಕ್ಕಾಗಲ್ಲ. But that's what it is. Many things are there. ಯಾಕಂದ್ರೆ ಇದು ಜನರಲ್ ರೀಡಿಂಗ್ ಆಗಿರೋದ್ರಿಂದ ಸ್ಪೆಸಿಫಿಕ್ ಆಗಿ ನಾನೇನು ಹೇಳಕ್ಕಾಗಲ್ಲ, ಏನಿದೆ ಅದನ್ನ ಹೇಳ್ತೀನಿ. ನಿಮ್ಗೆ ರೆಸೊನೇಟ್ ಆಯ್ತು, ಇದು ನಿಮ್ಗೆ ಹೆಲ್ಪ್ ಆಗ್ತಾ ಇದೆ ಅಂದ್ರೆ ಒಳ್ಳೇದು. ಇಲ್ಲ ಅಂದ್ರೆ ಇದು ಎಲ್ಲಾನು ರೀಡಿಂಗ್ ನಲ್ಲಿ ಏನೇನ್ ಬರುತ್ತೆ ಎಲ್ಲಾನು ನಿಮ್ ಲೈಫಲ್ಲಿ ಆಗುತ್ತೆ ಅಂತ ನಾ ಹೇಳಲ್ಲ. ಇದೊಂಥರ ಈಗ ಭವಿಷ್ಯ ಈ ಒಂದು ಜನರಲ್ ಇರುವಂಥದ್ದು ಏನಿರುತ್ತೆ ಅಂದ್ರೆ, ನಾವು ಯಾವ ಎನರ್ಜೀಸ್ನ ಹೆಚ್ಚಾಗಿ ಪಿಕ್ ಮಾಡ್ತೀವಿ ಅದನ್ನ ಹೇಳ್ತೀವಿ ಇಲ್ಲಿ. ಸ್ಪೆಸಿಫಿಕ್ ಆಗಿ ಬೇಕು ಅಂದಾಗ ನೀವು ಇಂಡಿವಿಜುವಲ್ ಆಗಿ ತಗೊಂಡಾಗೆ ನಿಮ್ಗೆ ಕ್ಲಾರಿಟಿ ಸಿಗುತ್ತೆ. I hope this video was helpful. Take care. ನಮಸ್ಕಾರ. Thank you.